ಹ್ಮ್ ನೀರ್ ಯಾಕೆ ಸಣ್ಣ ಆತಿದು? ಏನಿಲ್ಲ, ಬಾಯ್ಗಾಟಿ ಹೋಗಿ ನೋಡಿ ಬರ್ತನಗಪ್ಪ ಅಂದ್ರ ಬರಾಬರಿ ಆಕತಿ. ಹಾ ನೋಡ್ದ, ಬರೋ ನೀರನ್ನ ಕಟ್ಕೊಳ್ದ ಅವಂಗ ಲಕ್ಕ್ಯ ನೋಡು, ಬುದ್ಧಿನ ಇಲ್ಲ ಹಡ್ಸ್ಕೊಂಡ ಮಗ್ ಓದ್ ಕರಿಂದ. ಅಲ್ಲ ಹೋಗಿ ಪಾಠಕ್ ಹೋಗಿ ನೀರ್ ಕಟ್ಕೊಂಡ್ ಬರೋದಿಲ್ಲ ಏನಿಲ್ಲ, ಒಟ್ಟು ಬಂದ್ ನೀರನ್ನ ಕಟ್ಕೊಂಡ್ ಹೊಲ್ದಾಗ ನೀರ್ ಹಾಸುದು. ಏನ್ ಒಟ್ಟು ಇವ್ರು ಮನುಷ್ಯರದಾರ ಏನ್ ದನ ಅದಾರ ಅಂಬಲ್ಲ. ಏನ್ ಆಕತಿ ಆಗ್ಲಿ, ಅವಳು ಒಟ್ಟು ಬಾಯ್ಗಟ್ಟಿ ಕಟ್ತಾನ ತಾನ ಬರ್ತಾನ ಅವನು. ಅವಳು ಅವಳು ಸಣ್ಕಿಲೇಕಿನ ತಲ್ಯಾಗ ಹಾಕ್ತಾನ ಬರ್ಲಿಕ್ಕೆ ನೀನ್ ನೋಡಕ್ತ. ಹಂಗ್ರಿ ಬಿಟ್ರೆ ವಿಚಾರ ಬೇಕಲ್ಲ. ಬರ್ಲಿ, ನೀರ್ ಕಡಿಮೆ ಆಗತ್ಲೆ ತಾನ ಬರ್ತಾನ, ಯಾರಿಗ್ ಹೇಳಲ್ದ. ಹೌದು, ಹೊಲ್ದಾಗ ನೀರ್ ಹಾಯ್ವಲ್ದ ಎಷ್ಟೊತ್ತಾತ ಅವ್ನ ಅವ್ನ ಹಾಡಿ ಒಂದ್ ಹರ್ಯಾಗ ಬಂದ ನಸ್ಕಿಲೆ. ಅಲ್ಲ ನಮ್ಮ ಮನೆಯವ್ರಿಗಾರೆ ಒಂದಿಟ್ಟು ಬುದ್ಧಿ ಅದು ಐತೋ ಇಲ್ಲ ಎಂಬಲತ್ತನ. ಒಂದ್ ಚಾ ಇಲ್ಲ, ಒಂದ್ ನಷ್ಟ ಇಲ್ಲ, ಏನೂ ಇಲ್ಲ. ಹೊಲಕ್ಕ ನೀರ್ ಹಾಸಾಕ್ ಹೋಗ್ಯಾನ ಅನ್ನೋದು ಕಬ್ರರಿ ಐತೋ ಇಲ್ಲ ಎಂಬಲತ್ತನ ಒಟ್ಟ ಮನೆಯವ್ರಿಗೆ. ಅಲ್ಲ ವಾದ ಮನುಷ್ಯ ಹಸ್ತದೈತಿ, ಅದ್ ನೀರಾಡ್ಸೈತಿ ಅನ್ನೋದು ವಿಚಾರರೇ ಬೇಕಲ್ಲ ಒಂದಿಟ್ಟು. ನಾನು ನೋಡ್ತೀನಿ ಇನ್ನೊಂದಿಟ್ಟು ಐತಿ ನೀರ, ನೀರ್ ಹಾಸ್ಕೊಂಡ್ ಬಂದ್ರ ಬರ್ತಾರ, ಬರ್ಲಿಕ್ಕೆ ನಾನು ಮನಿಗೆ ಹೋಗ್ತೀನಿ, ನೀನು ಬರಾಬರಿ ಮಾಡ್ತಾನ ಅವ್ರನ್ನ ಹೋಗಿ. ಅದ್ರಾಗ ಅವಾಗಂಗಿಲ್ಲ. ವೈನಿ, ಅಲ್ಲ ಹೊಲಕ್ ಬಂದಾರು ಬುತ್ತಿ ತರ್ಬೇಕು ಅನ್ನೋದು ವಿಚಾರನ ಇಲ್ಲ ನಿಮ್ಗ. ಅಲ್ಲಿ ನೀವು ಒಟ್ಟು ಊಟ ಮಾಡಿ ಕೂತ್ರ ಆತನ, ನಾವೇನು ತಿನ್ಬೇಕಿಲ್ಲ ಹೊಲದಾಗ ನೀರಿಲ್ಲ, ಚಾ ಇಲ್ಲ, ಒಂದ್ ನಷ್ಟಾರಿ ತಂದು ಕೊಡೋದು ವಿಚಾರ ಇಲ್ಲ. ಈಗ ಬಂದಾರ ಯಾರ ತಾಸಿಗೆ ಬುತ್ತೇರಿ ತಂದಾರ ಇಲ್ಲ.
ಯಾಕಪ್ಪ ಇಟ್ಟು ಕಾಯ್ದೆ ಸಿರಿಲೆ ಕೇಳಾಕತ್ತೇದಿ? ನಿನ್ ಮನ್ಯಾಗ ಹೇಳ್ತಿಲ್ಲ, ಅಕ್ಕಿ ಮ್ಯಾಲ ಕಾಯ್ದೆ ಮಾಡು, ನನ್ನ ಮ್ಯಾಲ ಮಾಡ್ಬೇಡ ಕಾಯ್ದೆ.
ಏ ವೈನಿ, ಆಕಿ ಗುಣ ಗೊತ್ತಿಲ್ಲ ನಿನಗ. ಆಕೆಂದ ನಾನು ಊಟ ಮಾಡಿಸ್ಯಾಳು, ಯಾವತ್ತು ನಿನ್ನ ಕೈಲಿನ ಊಟ ಮಾಡ್ತಾನ ಗೊತ್ತೈತ್ರಿ ಐತಿಲ್ಲ ನಿನಗ? ನೋಡ ಹಸು ಆಗ್ಯಾವ, ಬುತ್ತಿ ತಾ ಊಟ ಮಾಡ್ತಾನ. ಹಾ ಅಲ್ರಿ ವೈನಿ, ಬುತ್ತಿ ತಂದದೆ ಅಂತ ಹೇಳಿಕರಿಂದ ನಾ ಬುಟ್ಟಿ ಇಸ್ಕೊಂಡ್ರ ಇದೇನು ಗೊಬ್ಬರ ತಂದೈತಿ, ಇದೇನು ಗೊಬ್ಬರ ತಿನ್ಲಿನ?
ನಿನ್ನೆ ರಾತ್ರಿ ಊಟಕ್ಕೆ ಹಾಕಿ ಕೊಟ್ಟಿನ್ಲಪ್ಪ ನಿನಗ. ನಿನ್ ಹೇತಿ ನನ್ನ ನೋಡಿ ದುಮ್ ದುಮ್ ಉರಿಯಾಕತ್ಯಾಳ. ನನ್ನ ಕೈಯಂದ ಹೆಂಗ ಸಿವಿ ಐತಿತ್ತು, ಅಣ್ಣನ ಹೇತಿ ಕೈಯಾಗಿಂದ ಸಿವಿ ಹತ್ತೈತೆ ತಂದ ಉರ್ಕೋತ ಕೂತಾಳ ನೋಡ್ ಕೋಲಿಯಾದಾಗ ಮಾತಾಡ್ಕೋತ.
ವೈನಿ ರೀ, ಆಕಿ ಮಾತಾಡೋದು ಮಾಡೋ ರೀತಿ ನೋಡ್ರ ಬಾಳೆ ಆಗಂಗಿಲ್ರಿ. ಸುಮ್ಮನ ನಿಮ್ಮನ್ ನೋಡ್ಕರಿಂದ ಇಲ್ಲಿ ಜೀವನ ಮಾಡಾಕತ್ತೇನ್ರಿ. ನೀವು ಹಂಗ ಮಾಡ್ರ ಮತ್ ಏನೈತ್ರಿ ಇದ್ರಾಗ? ಹಂಗ ಉಪವಾಸ ಇವತ್ತು ಒಂದ್ ದಿವ್ಸ ನೀರ್ ಹಾಸ್ರ ಆತಳ್ರಿ, ತಗೋರಿ ಇದನ್ನ.
ತಮ್ಮ ಹಿಂಗ್ ಬಾಯಿ ಮುಚ್ಕೊಂಡ್ ಕೂತಿ ಅಂದ್ರ ನಿಂದೇನ್ ಬಾಳೆ ಆಗಂಗಿಲ್ಲ. ಈ ದಿಶೆ ನಿಮ್ಮ ಅಣ್ಣನ ಮುಂದ್ ಹೇಳಿದೆ ಅಂದ್ರ ಆಕಿಗೆ ತಾಕೀತ್ ಮಾಡ್ತಾನ. ಬಾಯಿ ಮುಚ್ಕೊಂಡ್ ಯಾಕೆ ಸುಮ್ ಕುಂಡಿರ್ತಿ? ಇದ್ದದ್ ಹೇಳುದ್ಲ ಹೊಟ್ಟೆಗಿನ ಮಾತ. ಎಷ್ಟೊತ್ ಮುಚ್ಕೊಂಡ್ ಕುಂಡ್ರವ್ನಿ? ಇಂದಿದ್ದ ನಾಯಿ ಸತ್ ಹೋಗಂಗಿಲ್ಲ. ಇನ್ನ ಮಕ್ಕಳ ಮರಿ ಆಗೋ ಅದಾವ. ಬಾಯಿ ಮುಚ್ಕೊಂಡ್ ಕುಂಡ್ರಬೇಡ, ಹೇಳ ನಿಮ್ಮ ಅಣ್ಣಗ.
ಹೂವಾ ಕೆಂಪು ಪುಂಡಿಕಾಯಿ ಎಷ್ಟು ಚಂದ ಆಗ್ಯಾವ ನೋಡಿ ಅವ್ವ. ಇವತ್ತು ಉಪ್ಪಿನಕಾಯಿ ಹಾಕಬೇಕು, ಬಾಳ ಸಿಹಿ ಆಕಾವು. ನಮ್ಮ ಅಪ್ಪಾಗ ಕೆಂಪು ಪುಂಡಿಕಾಯಿ ಉಪ್ಪಿನಕಾಯಿ ಅಂದ್ರ ಬಾಳ ಇಷ್ಟ. ಹರ್ಕೊಂಡ್ ಹೋಗಿ ಉಪ್ಪಿನಕಾಯಿ ಹಾಕಿ ನನ್ ತವ್ರ ಮನಿಗ್ ಹೋಗಿ ಕೊಟ್ಟು ಕಳಿಸ್ತಾನ, ಇಲ್ಲಕರ ನಾಯರ ಹೋಗಿ ಬರ್ತಾನ. ಎಷ್ಟ್ ಚಂದ ಆಗ್ಯಾವ ತಿಂದ್ರು, ಹಂಗ ತಿಂದ್ರ ನೋಡ್ತೀನಿ. ಹಾ ತಿಂದ್ರ ಬಾಯಾನ ಹೊಲಸ್ ಹೊಕ್ಕೈತಿ, ಅಟ್ ಚಂದ ಆಗ್ಯಾವ ನೋಡುವ, ಎಷ್ಟು ಚಂದ ಆಗ್ಯಾವು. ಅದು ಐತಿ ನಮ್ಮ ಅಕ್ಕ ನೋಡ್ತಂದ್ರ ಹರ್ಕೊಂಡ್ ಹೋಗಿ ಪ್ಯಾಟಿಗ್ ಮಾರ್ತೈತಿ. ಒಂದ್ ಬುಟ್ಟಿ ಎರಡ್ ಬುಟ್ಟಿ ಕಾಯಿ ಹಾಕಾವ್, ಮಾರಿ ಎದಕ್ ಬಂದದ್ ಮಾರ್ರ ರೊಕ್ಕ ಬರ್ತಾವು. ಉಪ್ಪಿನಕಾಯಿ ಹಾಕಿನಂದ್ರ ಬಾಯಾನ ಹೊಲಸ್ ಹೊಕ್ಕೈತಿ. ಹರ್ಕೋತನ ಬಡ ಬಡ.
ಏ ಏನ್ ಮಾಡಾಕತ್ತೈತಿ? ಬುತ್ತಿ ಎಲ್ಲಿಟ್ಟದಿ?
ಬುತ್ತಿ ಯಾಕೆ ತಂದಿಲ್ಲನ?
ಬುತ್ತಿ ಯಾರ್ ತರ್ಬೇಕು? ಅಲ್ಲ ಬುತ್ತಿ ನೀ ತಗೊಂಬರ್ಲಾರ್ದ ಮತ್ತಾರ್ ತಗೊಂಬರ್ತಾರಿಲ್ಲ ನನಗ್ ಬುತ್ತಿ?
ಆಕೆ ಅಲ್ಲ ನಿಮ್ ಮೊಯ್ನಿ ಅನ್ಸ್ಕೊಂಡಾಕಿ ತರ್ಬೇಕಲ್ಲ ಬುತ್ತಿ. ನನ್ಗೇನ್ ಕೊಳೆ ಮೇಗೈತೇನ ಬುತ್ತಿ ತರಾಕ?
ವೈನಿಗೆ ನಾಲ್ಕದ ಒಂದ್ ಕೈ, ಆಕಿ ಗೊಬ್ಬರ ತಗೊಂಡ್ ಬಂದಾಳ ಹೊಲಕ್ಕ, ಬುತ್ತಿ ತಗೊಂಡ್ ಬಂದಿಲ್ಲ ಆಕಿ.
ಹ್ಮ್ ನನ್ ಕೈಯಾಂದ ನಿನ್ಗೇನು ಸಿಹಿ ಹತ್ತಂಗಿಲ್ಲ. ನೀರ್ ಕೊಟ್ರು ಸಿಹಿ ಹತ್ತಂಗಿಲ್ಲ, ಊಟ ಹಾಕಿ ಕೊಟ್ರು ಸಿಹಿ ಹತ್ತಂಗಿಲ್ಲ. ಊಟಕ್ ಹಾಕಿ ಕೊಡ್ಗುಡ್ದು ಗಬಕ್ಕನ ದುರ್ಡಿ ಎಳ್ದಕ್ಕಿನ ಎರಡ್ ರೊಟ್ಟಿ ಮುರ್ದ್ ಒಣಗಿ ಹಾಕಿ ನಿನ್ ಮುಂದ ತಂದ್ ಇಡ್ತಾಳ. ನೀರ್ ತುಂಬಿ ಬಿಡ್ತಾಳ, ಊಟ ಹಾಕಿ ಕೊಡ್ತಾಳ. ಅದಾಳ ಆಕಿ ಉಣಸಾಕಿ ತಿನ್ಸಾಕಿ. ನನ್ಗೇನ್ ಕೊಳೆ ಮ್ಯಾಗಿಲ್ಲ, ನಿನಗ ತಿಳಿಬೇಕಲ್ಲ ಆಕಿಗೆ. ಇಟ್ಟು ದಿವ್ಸ ಹೇಂತಿದ್ದಿದ್ದಿಲ್ಲಪ್ಪ, ಹಾಕಿ ಕೊಡ್ತೀನಿ ತಿತ್ತಿದಿ. ಈಗ ಹೇಂತಿ ಬಂದಾಳು, ಹೇಂತಿ ಕೈಲಿ ಹಾಕಸ್ಕೊಂತೀನಿ ಅಂತ ಹೇಳ್ಬೇಕಲ್ಲ. ಹಾ ಹಂಗಾದ್ರ ನನ್ಗೇನ್ ಕೊಳೆ ಮೇತಿ ಇಲ್ಲಿ ಗಂಡನ ಮನ್ಯಾಗ ಇರುದು. ನಾನು ನನ್ ತವ್ರ ಮನೆಗ್ ಕಳಿಸಿ ಬರ್ರಿ ನಾನು.
ಏ ನೋಡ, ನಮ್ಮ ವೈನಿಗೆ ಅಕ್ಕಿ ಇಕ್ಕಿ ಅಂತ ಹೇಳ್ಕೊಂಡ ಮಾತಾಡಕ್ ಹೋಗ್ಬೇಡ. ಯಾಕಂದ್ರ ಸಣ್ಣಾಗಿರ್ತ ನಮ್ಗ ಉಣ್ಸಾಳ್ ತಿಣ್ಸಾಳ್ ಎಲ್ಲಾ ಮಾಡ್ಯಾಳ. ಈಗ ನೀ ಬಂದ ನಂತರ ಅದ್ನೇನ್ ಹೇಳಾಕತ್ತಿದಿ ನನ್ನ ಮುಂದ? ನೋಡ, ಆಟ ನನ್ನ ಮ್ಯಾಲ ನೀ ಕಾಳಜಿ ಇದ್ದೆ ಅಂದ್ರ ನನಗ್ ಊಟಕ್ ತಗೊಂಡ್ ಬರ್ಬೇಕಾಗಿತ್ತು ಬುತ್ತಿ. ನೋಡ್ನು ಈಗ ಬಂದಾಳ ಇಲ್ಲಿ ಪಿರಿ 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 ಬಂದಾಳ, ಬಂದ್ ಅದು ಮತ್ತ ಇದನ್ನ ಪುಂಡಿ ಹೂ ಹರ್ಕೋತ ನಿಂತದಿ. ಗೊತ್ತಾಗಲ್ಲ ನಿನ್ನ ಗಂಡ ಹಸ್ದಾನೋ ಏನ್ ಮಾಡ್ಯಾನ ಅನ್ನೋದು.
ನೋಡ್ರಿ, ನನಗ ದಬಾನ್ಕಿ ಮಾಡಾಕ್ ಹೋಗ್ಬೇಡ್ರಿ ನೀವು. ದಬಾನ್ಕಿ ಮಾಡ್ರ ಅನ್ಸ್ತಾಳ ತಿಳಿದಿರ್ಬೇಕ, ನಾ ಅಂಜಂಗಿಲ್ಲ. ಆಕಿ ಬುಟ್ಟಿ ಹೊತ್ಕೊಂಡ್ ಬಂದದ್ ನೋಡ್, ನೀ ಬುತ್ತಿ ತಂದಿರ್ಬೇಕಂತ ಹಂಗ ಬಂದನ್ ನಾನು. ನಂದೇನ್ ತಪ್ಪೈತಿ? ನಾ ಬುತ್ತಿ ತಂದಿಲ್ವಾ, ತಗೊಂಡ್ ಬಾ, ನಿನ್ ಗಂಡ ಹಸ್ದಿರ್ತಾನಂತ ಹೇಳಿ ಬರ್ಬೇಕಾಕಿ.
ಸಣ್ಣಾಕಿ ಹಾಕ್ಯರಿಂದ ಬುತ್ತಿ ಒಯ್ಯಾಕತ್ತಿದಿ ಏನ್ ಹಂಗ ಹೊಂಟದಿವ ಅಂತ ಹೇಳ್ಕೊಂಡ್ ಕೇಳ್ಬೇಕಾಗಿತ್ ನೀನು. ನಿನಗ್ ವಿಚಾರ ಇಲ್ಲ ಒಂದಿಟ್ಟು. ಅಲ್ಲಿ ಈಗ ನೀ ಬುತ್ತಿ ತಗೊಂಡ್ ಬರ್ಬೇಕಾಗಿತ್ಲ ಕೇಳ್ಕೇರಿ ನನಗ.
ಆಕಿ ದೊಡ್ಡಕಿದಾಳ ಗೊತ್ತಾಗಂಗಿಲ್ಲ, ವಿಚಾರ ಇಲ್ಲ ಆಕಿಗೆ. ಹಾ ಹೇಳ್ರಿ, ಬಾಯಾಗೇನ್ ಮುಳ್ಳು ಮುರಿತಾವ? ನೀನ್ ಬುತ್ತಿ ಒಯ್ಯಾತಿಲ್ವಾ, ನಿನ್ ಗಂಡ ಹಸಿದಿರ್ತಾನೋ ಬುತ್ತಿ ಕಟ್ಕೊಂಡ್ ಬಾ ಅಂತ ಹೇಳ್ಬೇಕಲ್ಲ. ನನ್ಗೇನ್ ಗೊತ್ತ, ಆಕಿ ಹೇಳಿಲ್ಲ. ಆಕಿ ತಂದಿರ್ಬೇಕಂತ ಹಂಗ ಬಂದನ್ ನಾನು. ನನ್ ಜೋಡಿ ದುಮ್ಮು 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 ಮಾಡ್ತೀರಿ. ಅದಕ್ಕ ನನಗ್ ಒಟ್ಟ ಈ ಮನ್ಯಾಗ ಇರಾಕ್ ಆಗ್ವಾದ್ ನನಗ. ಹ್ಮ್ ಇಲ್ಲಕರ ಬ್ಯಾರೆ ಮನಿ ಮಾಡು, ಇಲ್ಲಕರ ನನ್ನ ಬಿಟ್ಟು ಬರ್ಬಾ ನನ್ ತವ್ರ ಮನಿಗೆ. ಹೆಂಗ ಮಾಡ್ತಿ ಹೇಳ ನನಗ.
ನಮ್ಮ ಮೊಯ್ನಿಗೆ ಬಾಯಾಗ ಮುಳ್ಳು ಮುರಿಲಿ ಇದಾಗ್ಲಿ ಅಂತ ಹೇಳ್ಕೇರಿ ಮಾತಾಡ್ತಿ. ಸೊಕ್ಕ ಬಂದತ್ತ ನಿನಗ್ ಸೊಕ್ಕ? ನಿನ್ನ ಹಂಗ ಇದಾಗಂಗಿಲ್ಲ.
ಅವ್ವಾ! ಆ!
ಸೊಕ್ಕಾಗೈತ್ ನಿನ್ ಒಟ್ಟ ನಡ್ತೈತೆ ಆಟ
ಅವ್ವಾ!
ಅಲ್ಲ ವೈನಿ ಹೇಳ್ದಂಗ ಕೇಳಿದಿ ಪಾಡ ಇಲ್ಲೋಡಿಲ್ಲ ನಿನ್ನ ಬಿಡ್ತಾನೆ ನಿನ್ನ ಮತ್ತ ಹಾ ದೊಡ್ಡವ್ರಿಗೆ ಹೆಂಗ ಮಾತಾಡ್ಬೇಕು ಹೆಂಗಿಲ್ಲ ಅನ್ನೋದು ವಿಚಾರ ಇಲ್ಲ, ವಿಚಾರ ಇಲ್ಲ ಒಂದ್ ತಟಕರಿ ವಿಚಾರ.
ಬಡಿಬ್ಯಾಡ್ರಿ ನೀವು, ಬಡಿಬ್ಯಾಡ್ರಿ ನೀವು, ಬಡದ್ರ ನಾನ್ ಯಾಕ್ ಬಿಡತ್ತೀರಿ ನೀವು? ಆಕಿಗಂದ್ರ ನಿನ್ಗೇನ್ ಜುಮ್ ಅನ್ನತೈತಿ? ನಾ ಆಕಿಗ್ ಮಾತಾಡಿ ನಿನಗ್ ಮಾತಾಡೇನೇನ?
ಮತ್ತು ವೈನಿಗೆ ಅಕ್ಕಿ ಇಕ್ಕಿ ಅಂತ ಹೇಳತ್ತಿ, ನಿನಗಿನ್ನ ಬುದ್ಧಿನ ಬಂದಿಲ್ಲ ನಂಗ ಅತ್ಲ ಈಗ ಯಾಕಲೆ? ಹಾ ಅನ್ಕಂಡ ಕಾಣಂಗಿಲ್ಲ ನಿನಗ ಒಟ್ಟ. ಹಾ ಒಂದಿಟ್ಟು ಏನು
ಬಡಿಬ್ಯಾಡ್ರಿ ನೀವು, ಬಡದ್ರ ನೋಡ್ ನಮ್ಮ ಅಪ್ಪನ ಕರೆಸ್ತೀನಿ ನೋಡಕತ್ತ ಆಕಿಗ.
ಕರ್ಸ್ ಹಂಗಾರ ನಿಮ್ಮ ಅಪ್ಪನ ಕರ್ಸ್ ಕರ್ಸ್ ಹಂಗಾರ ನೋಡ್ತಾನ.
ಆ
ಕರ್ಸ್ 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 ಕರ್ಸ್. ಆಟ ಹಚ್ಚದೇನ?
ಆಕಿಗ ನಿನಗ ಏನೈತಿ?
ದೊಡ್ಡವ್ರಿಗೆ ದೊಡ್ಡವ್ರಿಗೆ ಮೊದಲು ಕಿಮ್ಮತ್ ಕೊಡುದು ಕಲ್ಕೋ ಮೊದಲು.
ಹಾ
ನಿನ್ನ ಈಗ ಹೇಳ್ತಾನ
ಕರೆಸ್ತನ ಕರೆಸ್ತನ್, ಫೋನ್ ಹಚ್ಚಿ ಕರೆಸ್ತೇನ, ಬಿಡಂಗಿಲ್ಲ. ನಾನ್ ಯಾಕ ಬಡದ್ನಿ ಆಕಿಗಂದ್ರ ನಿನಗೇನ್ ಸಿಟ್ಟು ಬತ್ನಿ?
ಅಂದ್ರ
ಯಾಕ ನಾನ್ ಬಡದೆ? ಆ ಆಕಿಗೆ ನಿನಗ ಏನೈತಿ? ಹೇಳ ಬಿಡಕ ನಮ್ಮ ಅಪ್ಪನ ಮುಂದೆ ಹೇಳಕ.
ಏ ಮುಚ್ಚು ಮುಚ್ಚು ಬಾಯ್, ಮುಚ್ಚು ಬಾಯ್, ಮುಚ್ಚು ಮುಚ್ಚು ಬಾಯ್. ನೀನ ನಿನ್ನ ಅಲ್ಲ ತಾಯಿ ಸರಿ ಅದಾಳ ಅಂತಕಿಗೆ ಆಕೆ ಈಕೆ ಹಂಗ ಹಿಂಗ ಹೇಳಿ ಹೊಂದಿಸಿ ಮಾತಾಡಕತ್ತೇನ?
ಏ ತಮ್ಮ, ಎದಕ್ ಬಿಡಿ ಹಾಕ್ತೇವೆ ಆಕಿನ?
ಹಾ ವೈನಿ ಬಾಳ ಆಗೈತಿ ಈಕಿದ್ ಒಟ್ಟ ಈಕಿನ ಚರ್ಮನ ಸುಲಿಬೇಕನ್ಸತೈತಿ ನನಗ ಒಟ್ಟ ಈಕಿನ ಈಕಿನ.
ಯಪ್ಪ, ಇನ್ನ ಸಣ್ಣಕಿದಾಳ, ಅಟ್ಟ ಸಂಭಾಳ್ಸ್ಕೊಂಡ್ ಹೋಗ. ಬಡದ್ರ ಹೊಡದ್ರ ಏನಾಗುದು?
ಅಲ್ಲ ಹೊಟ್ಟಿಗೆ ಏನ್ ತಿತ್ತಾಳ ಈಕಿ? ಬ್ಯಾರೆ ಏನಾರ ತಿತ್ತಾಳನ ಗೊತ್ತಾಗಂಗಿಲ್ಲ. ಹೇಳಿದ್ರ ಒಂದಿಟ್ಟು ಹ್ಞೂ ಅಂತ ಕೇಳಿದ್ರೆ ಮಾತ್ ಕೇಳೋದು ಗೊತ್ತಿಲ್ಲ,
ಯಾಕವ ತಂಗಿ, ನೀ ಯಾರ ಹೊಳೆ ಹಾಕ್ತಿ? ಆ ಬಾಳ್ ಬಡ್ದನ?
ಗೊತ್ತಾಗಂಗಿಲ್ಲ.
ಸರಿ, ನಿನ್ ಜೋಡಿ ಯಾರ್ ಮಾತಾಡ್ಯಾರ? ಹಾ, ನನ್ ಗಂಡ ಒಂದ್ ಪೆಟ್ಟಾನು ಬಡ್ದಿದ್ದಿಲ್ಲ. ಬಂದಂದ್ರ ಮುಂದ್ ಬಂದ್ ನನ್ ಗಂಡನ್ ತಲಿ ತುಂಬಿಸಿ ಆಕಿನ್ ಬಡಿ ಅಂತ ಹೇಳಿ ಮತ್ತ ಬಡಿಸಿ ಬಾಳ್ ಬಡದ್ರ ಅತ್ ಕೇಳಾಕ್ ಬಂದದಿ. ಹೋಗ ನೀನ್ ಹೋಗ. ಹಾ
ಅಯ್ಯ, ಏನ್ ಮಾತಾಡಕತ್ತೇರಿ? ಬಾಯಿ ತಾಳ್ಕೊಂಡ್ ಮಾತಾಡ. ಅವನೇನ್ ಬಡಿ ಅಂತ ಹೇಳೇನ? ಎಂತ ಬಾಯಿಲೆ ಮಾತಾಡ್ತೇವ?
ಹೋಗ ಕಸಬರ್ಗೆ ಹೋಗ. ಆ ನನ್ ಗಂಡ ಒಂದ್ ಪೆಟ್ಟಾನು ಬಡ್ದಿದ್ದಿಲ್ಲ, ಮುಂದ್ ಬಂದ್ ತಲಿ ತುಂಬಿಸದ ಅನ್ನೋದ್ ನನ್ಗೆಲ್ಲಾ ಗೊತ್ತೈತಿ. ಹಾ ನಾ ಇಟ್ಕ ಬಿಡಂಗಿಲ್ಲ. ಹಾ ತವ್ರ ಮನಿಗ್ ಹೋಗಿ ಕರ್ಕೊಂಡ್ ಬರ್ತೀನಿ ನಮ್ಮ ಅಣ್ಣ ನಮ್ಮ ಅಪ್ಪನ. ಅದೇನೋ ಆತಾರ್ಲ, ಬೆಕ್ಕಿಲ್ಲದ ಮನ್ಯಾಗ ಇಲ್ಲಿ ಲಾಗ ಹೋಗಿತ್ತ ತನ್ನಿಂದ ಕಾರ್ಬಾರ್ ಆಗೈತಿ ಇಲ್ಲಿ ಮನ್ಯಾಗ. ಹಾ ನಿನಗ್ ಎಟ್ ಹಾಕೈತಿ ಅಟ್ ಹಾಕೈತಿ, ನನಗೂ ನಿರ್ಬಿಡಿ ಮಾಡತನ್ ಕರ್ಕೊಂಡ್ ಬರ್ತನ ಅವ್ರನ್ನ.
ಏ ಎಲ್ಲಿಗೆ ಹೊಂಟದಿ? ನಿಂದ್ರಿ ಇಲ್ಲಿ. ಹಾ ಯಾರನ್ನ ಕರ್ಕೊಂಡ್ ಬರಕಿ?
ಕಿವಿ ಕೇಳಿಸ್ಲಿಲ್ಲ? ತವ್ರ ಮನೆಗ್ ಹೋಗ್ಕೊನು ಕರ್ಕೊಂಡ್ ಬರ್ತನ, ಗುರ್ವಾನ್ ಗುರ್ವಾನ್ ತರ್ತನ, ಬುರ್ಗಾ ತೆಗಿತಾನ ಇಬ್ಬರ್ದು, ಹಂಗ ಬಿಡಂಗಿಲ್ಲ ನಾ ಹೋಗ್ಕೊನ. ಹಾ
ಏ ತಂಗಿ, ಯಾಕ್ ಹೊಂಟಿ? ಕಡ್ಡಿ ಹೋದ್ ಗುಡ್ಡ ಮಾಡ್ತಾನ ಬಾ ಇರುವತ್ತಾಕ.
ಅದ್ ಕಡ್ಡಿ ಗುಡ್ಡರಾಗ್ಲಿ ಏನಾರ ಆಗ್ಲಿ ಕರ್ಕೊಂಡ್ ಬರ್ತನ ಗುರ್ವಾನ. ನಮ್ಮ ಅಣ್ಣನ ನಮ್ಮ ಅಪ್ಪನ ತಂದ ನಿರ್ಬಿಡಿ ಮಾಡ್ತಾನ. ಏಯ್ ನಾನು ಕೇಳಾಕ್ ನೀ ಯಾರ? ಬಿಡ ಬಿಡ್ ಬಿಡ್ತಿರಲ್ಲ ನನ್ ಕೈ.
ಲೇ ನಮ್ಮ ವೈನಿನ ಬಡಿತೇನ?
ಏ ತಮ್ಮ, ಬಡಿಬೇಡ, ಏನೋ ಸಿಟ್ನ ಹೇಳ್ಯದ ಹೊಂಟಾಳು, ನಡಿ ಮನಿಗೆ. ಬಡದ್ರ ಹೊಡದ್ರ ಏನ್ ಇದು ಆಕತ್ತೇನ? ನಡಿ.
ಅಲ್ಲ ಹಿರಿಯರ ಅನ್ನೋದು ಒಂದಿಟ್ಟು ಕಿಮ್ಮತ್ತರೇ ಬ್ಯಾಡನ ವೈನಿ ಈಕಿಗೆ.
ಯಪ್ಪ, ಆಕಿ ನಾನು ತಂಗಿ ಸರಿ, ನಾನು ಬಡಿದೆ ಆಕಿ, ನನಗೇನ್ ಸಿಟ್ಟಿಲ್ಲ, ನೀ ಸುಮ್ಮ ನಡಿ ಈಗ.
ಬರ್ಲೇಳ, ಯಾರು ಕರ್ಕೊಂಡ್ ಬರ್ತಾಳ ನೋಡ್ತಾನ. ಬಾ ನೀ ವೈನಿ ಹಂಗಾದ್ರ.
ಹುಡುಗ ಒಟ್ಟ ನೀರ್ ಹಾಸಕ್ ಬರ್ತೈತಿ ನೋಡು. ಪೈಪ್ ಎಲ್ಲಿ ಬೇಕಾದಲ್ಲಿ ಅಲ್ಲೇ ಉಗುದು ಬಿಡುದು. ಮತ್ತ ಪೈಪ್ ಇಲ್ಲ ಕಾಲರ್ ಇಲ್ಲ ತಂದು ಕೊಡತ್ ಹೇಳಿ ಉಪದ್ರ ಹಚ್ಚುದು. ಇದ್ದು ಪೋಲ್ ಮಾಡಿ ಇಟ್ಕೋದಾಗ ಗೊತ್ತಿಲ್ಲ ನಮಗ. ಸುವರ್ಣ ಇಟ್ಟ ಅವಸರ್ಲ ಈ ಕಡೆ ಯಾಕೆ ಬರಾಕತ್ತಾಳು? ಸುವರ್ಣ ಇಲ್ಲಿ ಬರ್ತಾಳಂದ್ರ ಅಕ್ರ ಈ ಕಡೆ ಹೊಂಟಳು. ಏ ತಂಗಿ ಸುವರ್ಣ, ಆ ಕಡೆ ಹೊಂಟೆ?
ನಾ ತವ್ರ ಮನಿಗ್ ಹೊಂಟೇನ್ರಿ. ನಮ್ಮ ಅಪ್ಪನ ನಮ್ಮ ಅಣ್ಣನ ಕರ್ಕೊಂಡ್ ಬರ್ತನ. ಅವ್ರದಿಬ್ಬರ್ದು ಬಾಳ ಆಗೇತ್ ನನ್ ಮ್ಯಾಲ ಅಧಿಕಾರ. ಹಾ, ಅದಕ್ಕ ಹೊಂಟನ್ನ.
ಏ ತಂಗಿ, ಏ ಹುಡ್ಗ, ತವ್ರ ಮನೆಗೆ ಹೋಗಿ ಏನ್ ಮಾಡಕೇದಿ? ಆ
ಬ್ಯಾಡ ಗಪ್ರಿ ಮಾಮ, ಬಡ್ದಾನ್ರಿ ನನ್ನ ಬಾಳ್ ಕೆಟ್ಟ.
ಬಡದ್ ನಿನ್ನ ಎದ್ರ ಸಂಬಂಧ?
ಹ್ಮ್ ಹ್ಮ್ ನಿನ್ ಹೆಂಡತಿ ಸಂಬಂಧ ಬಡ್ದಾನ್ ಮಾಮ ಅವ. ನಾ ಹೊಕ್ಕನ.
ಏ ಹುಡ್ಗ ನಿಂದ್ರಿ ಇಲ್ಲಿ. ನನ್ನ ಹೆಂಡತಿ ಸಂಬಂಧ ನಿನ್ನ ಬಡದ
ಹ್ಞೂನ್ರಿ.
ಹೇಳಾಕ ಬರ್ತೈತ್ಲ ಅಲ್ಲಿ ಮನ್ಯಾಗ ಹಂಗ ಹೋಗೇ ಬಿಡದಾನ.
ಹೋಗ್ ಯಾರ್ ಕರ್ಕೊಂಡ್ ಬರ್ತೀವಿ ಬಾ ನೀ ಅತ್ತಾನ ಅವ. ಅದಕ್ಕ ಕರ್ಕೊಂಡ್ ಬರ್ತೀನ ನಾ ಅಂತಂಬ್ರನ್ನ ಕರ್ಕೊಂಡ್ ಬಂದ ಅವಂಗ ಸರಿಯಾದ ಕಲಸ್ತನ ಬುದ್ಧಿ.
ಏ ತಂಗಿ, ನಿನ್ನ ತವ್ರ ಮನೆಯವ್ರು ಬಂದು ಏನ್ ಮಾಡವ್ರ ಅದಾರ ಇಲ್ಲಿ? ನಮ್ಮ ಮನೆ ವಿಷಯ ನಾವು ಶುದ್ಧ ಮಾಡ್ಕೋಬೇಕವ.
ಏನ್ ಸುದ್ದ ಮಾಡ್ತೀರಿ? ಅವ್ ನನ್ ಗಂಡ ಬರೀ ನಿನ್ ಹೆಂಡತಿ ಮಾತ ಕೇಳ್ತಾನ, ಕೇಳ್ದಂಗ ಕುಣಿತಾನ. ನನಗ್ ಯಾಕ ಅನ್ನಂಗಿಲ್ಲ, ಎದ್ರಕ್ ಅನ್ನಂಗಿಲ್ಲ. ಆ ನಿನ್ ಹೆಂಡತಿ ನನ್ ಗಂಡನ್ ಕೈಯಾಗ ತಗೊಂಡಾಳ. ಅವ್ರದ್ ಇಬ್ಬರದು ಒಳಗಿಂದೊಳಗ ಏನ ನಡ್ದೈತ್ರಿ. ಹ್ಮ್ ನಾ ಅದಕ್ಕ ನಾವ್ ಅಲ್ಲೇ ಅಲ್ಲೇ ಕಾಗದಾನ ಮಾಡ್ಕೋತನ್ನ ಹೋಕ್ಕನ್ನ.
ಏ ತಂಗಿ ನಿಂದ್ರಿ ಇಲ್ಲಿ. ಏನ್ ಮಾತಾಡಕತ್ತಿ ಹುಡುಗಿ? ಆಜು ಬಾಜು ಯಾರ್ಯಾರ ಕಿವಿಗೆ ಬಿತ್ತಂದ್ರ ಈ ವಿಷಯ, ಈ ಮನಿ ಮರ್ಯಾದೆ ಏನಾಕತಿ ಅನ್ನೋದು ವಿಚಾರ ಗೊತ್ತಿಲ್ಲನ? ಏನ್ ಮಾತಾಡ್ಬೇಕು ಅನ್ನೋದು ಅದು ಕಲ್ಪನೆ ಇಲ್ಲನ? ಏ ತಂಗಿ ಬಾ ಇಲ್ಲ ಎಲ್ಲ ಹೇಳ್ತೇನ ನೋಡಿಲಿ. ನನ್ನ ಹೆಂಡತಿ ನಿನ್ನ ಗಂಡ ಏನ್ ಸಂಶಯ ಕಂಡಿವನಿ ಅವ್ರದ್ ನೋಡಿ. ನೀ ಬರೋಕ್ಕಿಂತ ಮೊದಲ ಅವರು ತಾಯಿ ಮಗ ಇದ್ದಂಗ್ದಾರಿ ಮನ್ಯಾಗ. ಅಂದ ಬಳಕ ಈಗ ನೀ ಮೂರ್ ದಿನ ಬಂದ್ ಕಿಶಿಂದ ಇಬ್ಬರಿಗೆ ಹಾದರ ಅಪರಾಧ ಹೊರಿಸಿದ್ರೆ ಏನಾಕತಿ ವಿಚಾರ ಗೊತ್ತೈತಿಲ್ಲ ನಿನಗ?
ಗೊತ್ತೈತೇಳ್ರಿ ನನಗ. ತಮ್ಮಂದ ಹೆಂಡತಿದ ಹಾದ್ರ ಮುಚ್ಚಿಡ ಸಲುವಾಗಿ ಹಿಂಗ ಮಾತಾಡತ್ತಾರ. ಕರಸ್ತನ್ ನಮ್ಮ ಅಪ್ಪನ ನಮ್ಮ ಅಣ್ಣನ ಕರಸ್ತನ್ನ.
ಏ ಹುಡ್ಗ್ಯಾ ನಿಂದ್ರಿ ಇಲ್ಲಿ. ಇದು ಸ್ವಾಮಣಿ ಅದು ಮಾತ ತಿಳ್ಕೊಂಡೇನ? ಆ ಮಾತಾಡೋಕ್ಕಿಂತ ಮೊದಲು ಹತ್ತು ಸಲ ಯೋಚನೆ ಮಾಡ್ಬೇಕ. ಸಂಶಯ ಎಂಬ ಸುಳುಗಾಳಿ ಒಮ್ಮೆ ಮನಸ್ಸಿನಾಗ ಸುಳಿತ ತಿಳ್ಕೊನಿ ಬಾಳೆ ಮಾಡಕ್ ಆಸ್ಪತ್ರೆನ ಕೊಡಂಗಿಲ್ಲ. ಈಗ ನೀವು ಓಡಿ ಹೋದ್ರ ಈ ನಮ್ಮ ಊರಾಗ ನೀವ್ ಒಬ್ಬ ನೋಡೇದಿ ಅವ್ರಿಬ್ರು ಹಾದ್ರ ಮಾಡ್ಯಾರ ಅಂತ ಹೇಳಿ. ಇನ್ನು ನಿಮ್ಮ ತವ್ರ ಮನ್ಯಾಗ ಹೇಳ್ದಿ ಅಂದ್ರ ಮೂರ್ ಲೋಕಕ್ಕ ಸುದ್ದಿ ಗೊತ್ತಾಕತಿ. ಬಾ ಮುಂದಾಗ ಮನಿಗೆ ನಾ ಕೇಳ್ತೇನೆ ನಡಿ.
ನಾವ್ ಅಲ್ಲಿ ಹೇಳ್ರಿ ಮಾಮ, ಹೋಗ್ತೇನ್ರಿ ನಾ.
ಎಲ್ಲ ನೀನು ಹುಚ್ಚಿ ಹಂಗ ಮಾತಾಡಕತ್ತಿಲ್ಲ ನೀ? ಆ ನಿನ್ನ ಸಂಸಾರ ನಿನ್ನ ಕೈಯಾರ ಹಾಳು ಮಾಡ್ಕೋದಲ್ಲ, ನಮ್ಮ ಸಂಸಾರಕ್ಕೂ ನೀ ಹಾಳು ಮಾಡೋ ವಿಷಯ ತೆಗದದಿ.
ಹ್ಮ್
ಬಾ ಮುಂದಾಗಿ
ನೀವ ಕೇಳ್ಬೇಕ್ರಿ ಅಲ್ಲಿ ಬಡ್ದ ನಾವ್ ನನ್ನ.
ಬಾ, ಎದ್ರ ಸಂಬಂಧ ಬರ್ದಾನ್ ಕೇಳ್ತಂದ.
ನಡ್ರಿ ಕೇಳಕ್ರ ನಡ್ರಿ.
ತಮ್ಮ, ಇಂದ ಎದ್ದ ಯಾರ್ ಮೋತಿ ನೋಡಿದ್ವಿ ಯಾಂಬಾಲ. ನೀನು ಆಕಿನ ಬಡದಿ ಹುಡುಗಿ ಜಗಳಾಡಿ ಹೋತ. ನೀನು ಸಿಟ್ಟಿನ ಕೈಯಾಗ ಬುದ್ಧಿ ಕೊಡಬಾರ್ದಿತ್ತ.
ಬಿಡ್ರಿ ವೈನಿ, ಹೋದ್ರ ಹೋಗೋಳಕ ಏನ್ ಮಾಡಕ್ಕಿದಾಳು? ಎಲ್ಲಿದ ಆ ಕಡೆ ಯಾರು ಬರ್ತಾರ ಬರ್ಲಿ, ಅದಕ್ಕೇನಾಗುದೈತಿ? ನಡಿ ಸುಮ್, ಎಲ್ಲಿದ್ ಬೇಡ.
ಇವಾಗ ನಿಂಬಿಕಾಯ ಹರಿದು ಕೊಡ್ತಮ್ಮ, ಹೋಗಿ ಸಂಜೆ ಉಪ್ಪಿನಕಾಯಿ ಹಾಕ್ತನ.
ನಿಂಬಿಕಾಯಿ ಆಯ್ತಾವು.
ಹ್ಮ್ ಇನ್ನೊಂದ್ ಐತೆ ನೋಡಪ್ಪ,
ಏ ಕರಿಯಪ್ಪ, ಬರೀಲಿಬ್ರು.
ಇಡ್ರಿ ವೈನಿ. ಅಣ್ಣ ಒದ್ರಾಕ್ತಾನಲ್ಲ, ಯಾಕೆ ಒದ್ರಾಕ್ತಾನೆ ಅಂಬಲ್ ನೋಡ್ ಬರ್ರಿ.
ಬಾ ನೋಡನ್ರಿ.
ಅಣ್ಣ ಏನಾತು?
ಸುವರ್ಣ ಯಾಕೆ ಬಿಡದಿ? ಏನ್ ತಪ್ಪು ಮಾಡಿಳಾಕಿ? ನಿನ್ನ ಕೇಳಕತ್ತೇನಿ ಹೇಳ.
ಎದಕ್ ಬಡ್ದಾರು ಏನಂತ ಹೇಳ್ಕ್ಯಾರ ನಿನಗೆ ಮುಂದ್ ಹೇಳಿರ್ಬೇಕಲ್ಲ ಅಣ್ಣ ಆಕೆ. ಹಾ ಗೊತ್ತಾಗಂಗಿಲ್ಲ, ವೈನಿಗೆ ಬಾಯಿಗೆ ಬಂದಂಗ ಮಾತಾಡ್ತಾಳ, ಬಾಯಿಗೆ ಬೀಗ ಹಾಕ್ಬೇಕಾಗೈತೆ ಆಕೆಗೆ.
ನೋಡ್ರಿ ಮಮ್ಮಾರ ಹೆಂಗ್ ಮಾತಾಡ್ತಾನ. ಅಕ್ಕಿಗ್ ಮಾತಾಡ್ರ ಇವಾಗ ಯಾಕ್ ಸಿಟ್ಟು ಬರ್ತೈತಿ? ಅಕ್ಕಿನ್ ಮೇಲಿಸ್ಕೊಂಡ ಮಾತಾಡ್ತಾನ. ಅಕ್ಕಿಗ್ ಏನು ಅನ್ಕೊಡಂಗಿಲ್ಲ. ಅಟ್ ಕೆಟ್ಟಾಳಾಗೇನೆ ಇವ್ರ ಕಣ್ಣಾಗ ಏಂತಂದ್ರ ಏನ್ ಕಿಮ್ಮತ್ತಿಲ್ಲ. ಹಾ.
ಅಳಿಬೇಡ, ಸುಮ್ಮಿರವನಿ. ಏಯ್, ಗಂಡ ಹೆಂಡತಿ ವಿಷಯದಾಗ ನಡಬರ್ಕ ಯಾಕೆ ಬಾಯಿ ಹಾಕ್ತೀನಿ? ಆ ಎಷ್ಟು ಸಲ ಹೇಳಿ ನಿನಗ, ಅವ್ರ ಗಂಡ ಹೆಂಡತಿ ಕೂಡಿ ಕೂತಾಗ ಅವ್ರನ್ನ ಮಾತಾಡಿಸ್ಬೇಡ, ಆಕಿನ ದಗದಕ್ ಒದರ್ಬೇಡ, ಹೊಸ್ದಾಗಿ ಬಂದಾಳಾಕಿ ಅಂತ ಹೇಳೇನಿಲ್ಲ ನಿನಗ.
ಅವ್ರ ಗಂಡ ಹೆಂಡತಿ ಬಡ್ದಾಡ್ಕೊತ ನಿಂತ್ರ ನೋಡ್ಕೊತ ನಿಂದ್ರತ್ರಿ ನನಗ ಬ್ಯಾಡ್ ಬಿಡ್ರತ್ತ ಅಂದ್ರ ನಾನು ಅನ್ನ ಕಪಾಳಿಗೆ ಬಡ್ದಾಡ್ರಿ.
ಅದಕ್ಕಾಗಿ ನಾನು ಎರಡು ಕಪಾಳಿ ಕುಣ್ಸೇನೆ ಆಕಿನ. ಅಲ್ಲಿ ಹೇಳ್ರ ಒಂದಿಟ್ಟು ಕೇಳಂಗಿಲ್ಲ ಬಿಡಂಗಿಲ್ಲ. ವೈನ್ ದೊಡ್ಡವ್ರ ಮೇಲೆ ಕೈ ಮಾಡ್ದ ನೀನ ಹೇಳ ನೋಡುನು.
ಕರಿಯಪ್ಪ, ಇದು ಜಗಳದ ವಿಷಯ ಯಾಕೆ ಹತ್ತೈತಿ ಅನ್ನೋದು ವಿಚಾರನೇ ಗೊತ್ತಿಲ್ಲ. ನಿನ್ ಹೆಂಡತಿ ಏನ್ ಹೇಳಾಕ್ತಾಳ ಗೊತ್ತೈತೇನ? ನೀವು ಇಬ್ರು ಕಳ್ಳ ಸಂಬಂಧ ಹಾದ್ರ ಮಾಡಾಕ್ತೀರಿ ಅತ್ತ.
ದೇವ್ರಂತ ನನ್ನ ವೈನಿಗ್ ಮ್ಯಾಲ ಕಳ್ಳದ ಸಂಬಂಧ ಹೊರ್ಸಾಕತ್ತಿದ್ದಿ. ಆ ಯಾವಾಗ ಹಾಸಿಗೆ ಹಚ್ಕೊಟ್ಟಿದ್ದಿ? ಆ ಯಾವಾಗ ನೋಡಿದ್ದಿ? ನಿನ್ನ ಹಿಂಗ ಬಿಡಂಗಿಲ್ಲ ನಿನ್ನ.
ಏಯ್
ಅಣ್ಣ ಈಕಿ ಮನ್ಯಾಗ ಇರುದು ಬೇಕಾಗಿಲ್ಲ, ಈಕಿ ಮೊದಲು ಹೊರಗೆ ಹಾಕಿಕಿನ ಮತ್ತ ಈಗ ಹೇಳ್ತಾನ ಮತ್ತ ನನ್ನ ಸಿಟ್ಟು ಏರ್ತಂದ್ರ ಮತ್ತ ಈಕಿನ ಕಲಾಸ ಮಾಡ್ತಾನ ಮತ್ತ ಏನಾಗತ್ತಾಗಲಿ.
ಏಯ್ ಸುಮ್ಮನಿದ್ರು.
ಏನ್ ಸುಮ್ ಇರ್ತಾರ ಆಕಿ ತಿಳಿಯಂಗಿಲ್ಲನ?
ಏಯ್ ಸುಮ್ಮನಿದ್ರು ಅಂತ ಹೇಳಾಕತ್ತೇನಿ, ಹೇಳಿದಟ್ ಕೇಳ್ಬೇಕ ನೋಡ. ಆಕಿ ಈಗ ಮನೆಗೆ ಹೊಸದಾಗಿ ಬಂದಾಕಿ, ಆಕಿಗೆ ಮನೆ ರೀತಿ ರಿವಾಜ ಗೊತ್ತಿಲ್ಲ. ಅಲ್ಲೋ, ಹೆಂಡತಿಗೆ ತೋರಿಸ್ಬೇಕಾದ ಪ್ರೀತಿ ಹೆಂಡತಿ ಜೋಡಿ ತೋರಿಸ್ಬೇಕು, ವೈನಿ ಜೋಡಿ ತೋರಿಸ್ಬೇಕಾದ ಪ್ರೀತಿ ವೈನಿಗೆ ತೋರಿಸ್ಬೇಕ. ಅದನ್ನೆಲ್ಲ ಬಿಟ್ಟು ಕೆಸಿಂದ ಹೆಂಡ್ರ ಬಂದ್ರು ಕೂಡ ವೈನಿ ವೈನಿ ಅಂತ ಆಕಿ ಶರ್ಗ ಹಿಡ್ಕೊಂಡ್ ತಿರ್ಗಾಡಿದ್ರ ಹೊಸದಾಗಿ ಬಂದಿದ್ ಹುಡುಗಿ ಏನ್ ಮಾಡ್ಬೇಕಾಕಿ? ನಾ ಹೇಳ್ತೇನೆ ನೋಡು, ಇನ್ನ ನಿನ್ ಹೆಂಡತಿ ಬಂದಾಳ, ನಿನ್ ಹೆಂಡತಿ ಕೈಲಿ ಊಟಕ್ಕೆ ಹಾಕಿಸ್ಕೊಂಡ್ ತಿನ್ನೋದು, ಇಬ್ರು ಕೂಡಿ ಹೊಲಕ್ಕೆ ಬರೋದು, ಇಬ್ರು ಕೂಡಿ ಮನೆಗೆ ಹೋಗೋದು. ಇವತ್ತಿನಿಂದ ನಿಮ್ ವೈನಿ ಸಂಗಡ ನೀ ಅತಿಯಾದ ಪ್ರೀತಿ ತೋರಿಸಬಾರ್ದು. ನನಗ್ ಗೊತ್ತೈತಿ ತಾಯಿ ಮಗನ ಸಂಬಂಧ ಎಂತ ಅದ ಅನ್ನೋದು. ಆದ್ರೆ ನಿನ್ನೆ ಬಂದಕ್ಕೆ ಆಕಿಗೇನು ಗೊತ್ತ?
ತಿಳ್ಕೊಬೇಕಲ್ಲ, ಗೊತ್ತಾಗಿಲ್ಲನ?
ಏಯ್ ಆಕಿ ತಿಳ್ಕೊಂಡ ಈ ನಿನ್ ಜೋಡಿ ಬಾಳೆ ಮಾಡ್ಬೇಕಂತ ಬಂದಾಳ. ನೀ ಬಾಳೆ ಮಾಡೋ ಚಂದಂಗ್ ಕೇಳ್ಕೊ. ನಿನಗ್ ಹೇಳಕತ್ತೇನ್ ನೋಡಿಲಿ, ಗಂಡ ಹೆಂಡ್ರೊಳಗ ನಡಬಾರಕ ನೀ ಮಧ್ಯೇಶಿ ಹೊರಸ್ಬೇಡ. ಆ ತಿಳಿತಿಲ್ಲ?
ಇಲ್ಲ ಹ್ಞೂನ್ರಿ.
ಹೇಳಿನ್ ತಂಗಿ ನೋಡು, ಅವರು ತಾಯಿ ಇಲ್ಲದ ಮಗ. ಇಟ ದಿವ್ಸ ಆಕಿನ ತಾಯಿ ತರ ನೋಡ್ಕೋತ ಬಂದಾನ. ಅದ ಪ್ರೀತಿ ವಾತ್ಸಲ್ಯದಿಂದ ಅವ್ರಿಬ್ರು ಸಲಗಿಯಿಂದ ಅದಾರ. ಅದ ನಿನ್ನ ದೃಷ್ಟಿ ಒಳಗ ತಪ್ಪು ತಿಳ್ಕೊಂಡದಿ. ನೀ ತಿಳ್ಕೊಂಡಂಗ ನಾ ತಿಳ್ಕೊಂಡೆ ಅಂದ್ರ ನನ್ನ ತಮ್ಮನ ಬಡದು ಕೊಲ್ಬೇಕಾಕತಿ. ನನ್
ಯಾರನ್ನಾರೇ ಕೊಲ್ಸಕ್ಕಿಕ್ಕಿ ಈ ಲೆಕ್ಕಲೆ ಹೋದ್ರ ಗೊತ್ತಾಗಂಗಿಲ್ಲ ಮನೆ.
ನೀ ಗೊತ್ತ ಮಾಡ್ಕೋಬೇಕ ಹೆಂಡತಿ ಬಂದ ಬಳಕ ಹೆಂಗಿರ್ಬೇಕು ಅನ್ನೋದು ತಿಳಿತಿಲ್ಲ?
ಹ್ಞೂ.
ನೋಡು ತಂಗಿ, ಅವ್ರಿಬ್ರು ಮಾಡಿದ ತಪ್ಪಿಗೆ ನಾನ್ ನಿನ್ನಲ್ಲಿ ಕ್ಷಮೆ ಕೇಳ್ತಾನ. ದಯವಿಟ್ಟು ಹಂಗೆಲ್ಲ ಮಾಡಕ್ ಹೋಗ್ಬೇಡ.
ಏ ಅಣ್ಣ, ನೀ ಯಾಕೆ ಸಮಯ ಕೇಳ್ತಿ ಆಕಿನ? ಬಿಟ್ಟು ಬಿಡದನ್ನ.
ಬಾಯಿ ಮುಚ್ಕೊಂಡು ಸೊಮ್ಮೇರ.
ಅಲ್ಲೇ ಸುಮ್ಮ ಇರ್ತಾರೋ, ಈಕಿನ ಬಿಡಂಗಿಲ್ಲ, ಈಕಿನ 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 ಹೆಣನ ಹಾಕತನ ನೋಡಕಿತ ಮತ್ತೆ ಏನ್ ಆಕತ್ತೆ ಆಗ್ಲಿ.
ಆಕಿನ ಹೆಣ ಹಾಕು, ನೀ ಎಲ್ಲಿ ಹೋಕಿ? ಜೈಲಿಗೆ ಹೊಕ್ಕಿ.
ಏನು ಹೋದ್ರ ಹೋಗ್ಲಿ, ಅವ್ರಪ್ಪ ಅವ್ವಪ್ಪನ ಕರ್ಕೊಂಡ್ ಬರ್ತನ ಅಂತ ಹೇಳ ಆಕಿ ಕರ್ಕೊಂಡ್ ಬರ್ಬೇಕಾಗಿತ್ಲ ಈಗ.
ಏನ್ ಇದನ್ನೇ ಜಗಳ ಮುಂದುವರ್ಸವ್ರು, ಹೂ ಅಂದಿ ಕಿಸಿದ ಬಾಳೆ ಮಾಡವ್ರು.
ನಾ ಹೇಳವ್ನು ನಾ ಹೇಳ್ದಂಗ ಕೇಳ್ಕೊತ ಇದ್ದಳು ಪಾಡ. ಎಲ್ಲಾರಿ ನಮ್ಮ ಅಪ್ಪನ ಕರ್ಕೊಂಡ್ ಬರ್ತನೋ ನಮ್ಮ ಅಣ್ಣನ್ ಕರ್ಕೊಂಡ್ ಬರ್ತನ ಅಂದ್ರ ನಡೆಯಂಗಿಲ್ಲ ನನ್ನ ಮುಂದ.
ನೋಡ್ರಿ ಮಾಮ, ಹೆಂಗ ಮಾತಾಡ್ತಾನ ನೋಡ್ರಿ. ಅವ್ರ ವೈನಿ ಒಟ್ಟ ಬಿಟ್ಟು ಕೊಡಂಗಿಲ್ಲ ಅವ. ಅವ್ರ ವೈನಿ ಸಪೋರ್ಟ್ ಮಾಡಿ ಮಾತಾಡ್ತಾನ ಅವ. ನಾ ಅವ್ ಹೇಳ್ದಂಗ ಕೇಳಂಗಿಲ್ಲ, ನಾ ಹೇಳ್ದಂಗ ಅವ್ ಕೇಳ್ಬೇಕ. ಹಾ
ಸುವರ್ಣ, ನೀ ಹೇಳ್ದಂಗ ಏನ್ ಕೇಳ್ಬೇಕವ ಹೇಳ.
ಏ ಅಣ್ಣ, ಇದು ನಾ ತಂದ ನಾಯಿ ನನಗ ಇಟ್ಟಿರೋದ್ ಹಚ್ಚೈತಿ ಅಂದ್ರ ಇತರ ಮಾತು ನಾ ಯಾಕೆ ಕೇಳಾಕ್ ಹೋಗ್ಲಿ, ಕೇಳಂಗಿಲ್ಲ ನಾ.
ಏ, ಕಾದ ಮನಿ ಕಲ್ಲು ಹೊಡಿತತ್ತ. ಅಕ್ಕಿ ಸಾಯ್ತಕ ನಿನ್ ಜೋಡಿ ಸಂಸಾರ ಮಾಡಕ್ ಬಂದಾಳ. ಸೊಂಬಾಯಿ ಮುಚ್ಕೊಂಡ್ ನಿಂದ್ರ.
ಏನ್ ಇದ ನಮ್ಮನಿ ನಮ್ಮನಿ ಜಗಳ ಹಿಡಿದ್ರ ನಾ ಏನ್ ಮಾಡ್ಲಿಕ್ಕೆ ಕೂಡ ಒಟ್ಟ ಬ್ಯಾಡ ಅಂದ್ರ ಬ್ಯಾಡ ನನಗ.
ನೀ ಜಗಳ ಅಕ್ಕಿ ತೆಗದಿಲ್ಲ, ನೀ ತೆಗದಿ ಜಗಳ.
ನಾ ಹೇಳ್ದಂಗ ಕೇಳ್ಬೇಕತ್ತ ಆಕಿ.
ಕೇಳಬೇಕು, ಅದ್ರಾಗೇನ್ ತಪ್ಪೈತಿ ಹೇಳ ಸುವರ್ಣ, ಏನ್ ಮಾಡ್ಬೇಕು?
ಮಾಮಾರ, ಅವ್ರ ವೈನಿ ಬಿಟ್ಟ ನನ್ ಗಂಡ ನನ್ ಜೋಡಿ ಬ್ಯಾರೆ ಇರ್ಬೇಕ. ಹಾ, ಈ ಮನ್ಯಾಗ ಯಾರ ಒಲಿ ಆಗಬೇಕಂದ್ರ ಆಗಬೇಕ, ಬ್ಯಾರೆ ಆಗುದಂದ್ರ ಆಗುದ.
ಏನವ್ವ, ನೀ ಗಂಡನ್ ಕರ್ಕೊಂಡು ಬ್ಯಾರೆಗಕಿ ಇಟ್ಟು ಸಣ್ಣ ವಿಷಯ ಇಟ್ಟು ದ್ವಾಡ ಮಾಡೋದತ್ತೇನ? ನೋಡು ತಂಗಿ, ನಿನ್ನ ಗಂಡನ್ ಕರ್ಕೊಂಡ್ ಇವತ್ತ ನೀ ಬ್ಯಾರೆ ಮಾಡ್ಕೊಂತೀನ. ಯಾರು ಬೇಡ ಅಂದಾರ?
ನೀನು ಆಕಿ ಹೇಳ್ದಂಗ ಕುಣಿ. ಅಲ್ಲ, ನಿನ್ನೆ ಮಾನ್ಯ ಬಾಂಧ ಕೇರಿನ ಈಗ ನಮ್ಮನ್ನ ಬ್ಯಾರಿ ಮಾಡಿ ಎರಡು ಹೊಲಿ ಹೂಡಾಕ್ ನಿಂತಾಳ. ಈಕಿ ಬಾಳೆ ಮಾಡ್ತಾಳ, ಇಟ್ರ ಮೇಲೆ ತಿಳ್ಕೊಂಡ ಬಾಳೆ ಮಾಡಂಗಿಲ್ಲ ಈಕಿ ನನ್ನ ಕೂಡ ಗೊತ್ತಾಗೈತಿ ನನಗ.
ಏ, ಯಾಕೆ ಸಿಟ್ಟಿನ ಕೈಯ ಬುದ್ಧಿ ಕೊಡ್ತಿ? ನೋಡು, ಸಾವಿರ ವರ್ಷ ಆದ್ರೂ ಸಾವು ತಪ್ಪಂಗಿಲ್ಲ, ನೂರು ವರ್ಷ ಆದ್ರೂ ಅಣ್ಣ ತಮ್ಮರು ಬ್ಯಾರೆ ಆಗು ತಪ್ಪಂಗಿಲ್ಲ. ಇದನ್ನ ಜಗಳ ಆಡಿ ಬ್ಯಾರೆ ಆಗೋಕ್ಕಿಂತ ನಮ್ಮಷ್ಟಕ್ಕೆ ನಾವು ಬ್ಯಾರೆ ಆದ್ರೆ ಚಲೋ ಅಲ್ಲನ? ಆ ಹೋಗು, ನಿನ್ ಹೆಂಡತಿ ಹೆಂಗ್ ಹೇಳ್ತಾಳೋ ಹಂಗ ಕೇಳ್ಕೊ.
ಅಣ್ಣ, ಆಕಿ ಎಲ್ಲಿ ಹೋಗಾಳ ಹೋಗೋಳಾಕ, ಆದ್ರ ನಾ ನಿಮ್ಮನ್ನ ಬಿಟ್ಟು ಕೇರಿಂದ ಎಲ್ಲಿ ಹೋಗಂಗಿಲ್ಲಪ್ಪ ಅಣ್ಣ.
ಏಯ್, ನಾನ್ ನಿನ್ನ ಇಟ್ಕೋಂಗಿಲ್ಲೋ.
ನಾ ನಿನ್ನ ಈ ಮನ್ಯಾಗ ಇಟ್ಕೊಂಗಿಲ್ಲ. ನಿನ್ನ ಮದ್ವಿ ಮಾಡೈತಿ, ಹೆಂಡತಿ ಜೋಡಿ ಹೋಗಿ ಬಿಡ್ಬೇಕ. ಈಗ ನೀವ್ ಇದ್ದಿದ್ದಕ್ಕಾಗೆ ಆದ್ರ ಸಂಬಂಧ ಹೊತ್ಕೋಬೇಕಾಗೈತಿ. ಬ್ಯಾರೆದವ್ರಾಗಿದ್ರ ಇಷ್ಟೊತ್ತಿಗೆ ಕುಡುಗೋಲ್ ತಗೊಂಡ್ ತಲಿ ಹೊರಳಿ ಹೋಕಿತ್ತ. ಈ ಮನ್ಯಾಗ ನಿನ್ ಇಟ್ಕೊಂಗಿಲ್ಲ, ನಿನ್ನ ಪಾಲಿಕೆ ಏನ್ ಬರ್ತೈತಿ ತಗೊಂಡು ಬಿಡ, ನೀ ನಿನ್ ಹೆಂಡತಿ ಜೋಡಿ ಹೋಗ್ಬಿಡ.
ನಾ ಆಕಿ ಕೂಡ ಹೋಗಂಗಿಲ್ಲ, ನನ್ ಕೂಡ ಬಾಳೆ ಆಕಿ ಕೂಡ ಬಾಳೆ ಆಗಂಗಿಲ್ಲ ನನಗ.
ಕಾಗದ ಮಾಡ್ಕೋರು, ನಿನಗ್ಯಾರ ಬಾಳೆ ಮಾಡಂದಾರ? ನಾನು ಕೂಡ ಬಾಳೆ ಆಗುದಿಲ್ಲ ಅಂತ ಹೇಳ್ತಾನ ನೋಡ್ರಿ ಮಮ್ಮ ಹೆಂಗ್ ಮಾತಾಡ್ತಾನ.
ಏ ಹುಡ್ಗ್ಯಾ, ಬಾಯ್ ಬಿಟ್ರೆ ಒಟ್ಟು ಕಾಗದ ತಗೊಂಡ್ ಹೋಗತನೈತಿಲ್ಲ, ಇದನ್ ಗೊಂಬೆ ಮದಿವೆನ? ಸುಮ್ಮನೆ ನಿಂದ್ರ ನೀ. ಏಯ್ ಏನ್ ಮಾಡವ್ ನೀ? ಆಕಿನ ಕಾಗದ ಕೊಡವ ಏನ್ ಆಕಿ ಜೋಡಿ ಬಾಳೆಕ್ ಹತ್ತಾವ?
ಚಲೋ ಹೆಮ್ಮಾರಿನ ಮದ್ವಿ ಮಾಡ್ರಲ್ಲ ನನಗ. ಆಯ್ತಳಪ್ಪ, ನೀವ್ ಹೆಂಗ್ ಹೇಳ್ತೀರಿ ಹಂಗ ಇರುವಲ್ದಕ್ ಮತ್ ಏನ್ ಮಾಡುದಿನ್?
ಅದನ್ನ ನನಗ್ ಹೇಳಕ್ ಹೋಗ್ಬೇಡ, ನಿನ್ ಹೆಂಡತಿಗೆ ಹೇಳ, ನೀ ಹೆಂಗ್ ಹೇಳ್ತಿ ಹಂಗ ಕೇಳ್ತಾನತ್ತ ಹೇಳಕ್ಕಿಗೆ.
ಆದ್ರ ಆತಳ, ನೀ ಹೆಂಗ್ ಹೇಳ್ತಿ ಹಂಗ ಕೇಳ್ತಾನ. ಆದ್ರ ನನಗ ಇದ್ರ ಹೊಸಂಗಿಲ್ಲ, ಮತ್ ಈಗ ಹೇಳ್ತಾನ.
ಹಾ ಬರ್ರಿ, ಗೊತ್ತಾಯ್ತು ಬರ್ರಿ.
ನಡಿ.
ನೋಡು, ಆಕಿ ಮನಸ್ಸಿನ್ಯಾಗ ಗಂಡನ ಕರ್ಕೊಂಡ ಬ್ಯಾರೆ ಸಂಸಾರ ಮಾಡ್ಬೇಕು ಅನ್ನೋ ವಿಚಾರ ಐತಿ. ಈಗ ಆಕಿಗೆ ನಾವು ಏನು ಒಳ್ಳೇದಿ ಬುದ್ಧಿ ಹೇಳಿದ್ರು ಕೂಡ ಕೆಟ್ಟವ್ರಾಗಿ ಕಾಣಿಸ್ತು.
ಹೌದ್ ನೋಡ್ರಿ. ಆಕಿ ಏನೋ ಒಂದ್ ಅಗದ ಹೇಳ್ತಿದಿಲ್, ಬಗ್ಸಿ ಹೇಳ್ತಿದಿಲ್ರಿ, ಎಲ್ಲಾ ನಾನ ಮಾಡ್ಕೋತೀನಿ ಕರಿ ಹೆಂಗ್ ಮಾಡಿ ಹೋದ ನೋಡ್ರಿ.
ಒಳ್ಳೆಯವ್ರ ಕಾಲಿಲ್ಲ ಈಗ ಬಾಳ ಸಮಾಧಾನ ಆದಿ ಅಂದ್ರ ತಿಳ್ಕೊನಿ, ಹಿಂಗಾಕತಿ ಜೀವನದಾಗ. ಏನ್ ಹೇಳ್ತ
ಇರ್ಲಲ್ರಿ, ಬ್ಯಾರೆ ಆಗಿ ಅವ್ರ ಗಂಡ ಹೆಂಡತಿ ಚಲೋ ಇರುವಾರ ಯಾಕ್ರಿ?
ಚಲೋ ಇರುವಾರಾಗ್ತೈತಿ. ಮೈದನ್ ಅಂತೇಳಿ ಮಮಕಾರ ಇಷ್ಟು ದಿವ್ಸ ಏನ್ ಅವನ ಮ್ಯಾಲ ತೋರ್ಸೋದಿಲ್ಲ, ಇನ್ ಅತಿಯಾಗಿ ಅವನ ಮ್ಯಾಲ ಮೈದನ್ ಅಂತೇಳಿ ಪ್ರೀತಿ ತೋರ್ಸಕ್ ಹೋದೆ ಅಂದ್ರ ನಿನ್ನ ಮರ್ಯಾದೆ ನಿನ್ನ ಕಳ್ಕೋದಾಕತಿ. ಏನ್ ಹೇಳ್ತ?
ನಾವ್ ಒಟ್ಟ ಅವ್ರ ಅವ್ರ ಉಸಾಬರಿನ ಮಾಡಂಗಿಲ್ರಿ ಗಂಡ ಹೆಂಡತಿದಿನ.
ಬಾ, ನಾವ್ ಕಡ್ಕೊಂಡ್ ಹೋಗುನು.
ನಡ್ರಿ ನಡ್ರಿ ಹೋಗುನ್.